ದೇವಸ್ಥಾನದ ವತಿಯಿಂದ ಗುರುತಿಸಿ ಇವತ್ತು ಸನ್ಮಾನಿಸ್ತಾ ಇದ್ದೇವೆ. ಅವರು ಸನ್ಮಾನ ಪೀಠದಲ್ಲಿ ಅಲಂಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಅವರ ಒಂದು ಕಿರು ಪರಿಚಯವನ್ನು ನಮ್ಮ ಮಾಜಿ ಆಡಳಿತ ಮುಕ್ತೇಸರ ಅಂತ ಸತೀಶ್ Acharya ದಾನ್ಸಾಲೆ ಇವರು ಸಭೆಗೆ ಪರಿಚಯಿಸಬೇಕು ಅಂತೇಳಿ ಅವರಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ಕ್ಷೇತ್ರ ಮಾತೆಗೆ ವಂದಿಸುತ್ತಾ, ಪರಮ ಪೂಜ್ಯರ ಚರಣಾರವಿಂದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ, ಸಹೃದಯ ಬಂಧುಗಳೇ, ನಮ್ಮ ದಿನೇಶ್ Acharya ಪರಿಚಯವನ್ನು ಮಾಡಬೇಕಾಗಿಲ್ಲ. ಯಾಕಂತ ಕೇಳಿದರೆ ಕಾರ್ಕಳದ ಐವತ್ತೆರಡು ಕೂಡುವಳಿಕೆಗಳ ಎಲ್ಲರಿಗೂ ದಿನೇಶರು ಪರಿಚಯ ಇದ್ದಾರೆ. ಅದು ಅವರ ಪರಿಚಯ ಪತ್ರ ಏನು ನನಗೆ ಬರಲಿಲ್ಲ ಇಲ್ಲಿ. ಮತ್ತು ಸಾಮಾನ್ಯ ಎಲ್ಲಿ ಕೇಳಿದ್ರು ಕಾರ್ಕಳಕ್ಕೆ, ಯಾಕಂದ್ರೆ ನಮ್ಮ ದಾಮೋದರ ಶರ್ಮರೇ ಅವನನ್ನು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಅವನ ಪರಿಚಯ ಹೇಳಿದರು. ಯಾಕಂದರೆ ಆ ರೀತಿ ಪರಿಚಯ ನಮಗೆ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಆದರೂ ಒಂದು ಸಣ್ಣ ಕಿರು ಪರಿಚಯ. ಯಾಕಂದರೆ ಕ್ಷೇತ್ರದ ಮಟ್ಟಿಗೆ ನೋಡೋದಾದರೆ ಪ್ರಥಮವಾಗಿ ನಮಗೆ ಕಾಣೋದು ದೇವಸ್ಥಾನಕ್ಕೆ ಒಳಗೆ ಬಂದ ಕೂಡಲೇ ಕಾಣೋದು ದಿನೇ ದಿನೇಶರು. ಮತ್ತೆ ನಾವು ಒಳಗೆ ಹೋಗಬೇಕು ದೇವರನ್ನು ಭೇಟಿಯಾಗಲಿಕ್ಕೆ. ಅಂದರೆ ಎಲ್ಲ ರೀತಿಯ ಎಲ್ಲ ರೀತಿಯಲ್ಲಿ ನೋಡಿದರೂ ಅವರ ಒಂದು ಕ್ಷೇತ್ರದ ಸೇವೆ ಎಲ್ಲಿವರೆಗೆ ನಡೀತಾ ಇದೆ ಅಂದರೆ, ಸುಮಾರು ಎರಡು ಸಾವಿರನೇ ಇಸವಿಯಲ್ಲಿ ಕ್ಷೇತ್ರಕ್ಕೆ ಬಂದು ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ, ಇಪ್ಪತ್ತೈದು ವರ್ಷಗಳ ಕಾಲ ಕ್ಷೇತ್ರದಲ್ಲಿ ಮ್ಯಾನೇಜರ್ ಆಗಿ ಸೇವೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಇದು ಚರಿತ್ರಾರ್ಹವಾಗಿದ್ದು ನಿಜವಾಗಿ ಅವರಿಗೆ ಅಭಿನಂದನೆಯನ್ನು ಪತ್ರಮುಖೇನ ಕೊಡಬೇಕಿತ್ತು. ಅವಸರದಲ್ಲಿ ಇದೊಂದು ಕಾರ್ಯಕ್ರಮ ನಿರ್ ನಿರ್ಣಯ ಆಯಿತು. ಆದ್ದರಿಂದ ಮುಂದೆ ಅವರ ಕಾರ್ಯ ಕಾರ್ಯ ಕ್ಷೇತ್ರದಲ್ಲಿ ಪ ಅದನ್ನು ಗಣನೆಗೆ ತೆಗೆದುಕೊಂಡು ಅವರಿಗೆ ಮುಂದೆ ಸನ್ಮಾನ ಮಾಡಲಿಕ್ಕಿದ್ದೇವೆ. ಆದರೆ ಇವತ್ತು ಇಪ್ಪತ್ತೈದು ವರ್ಷಗಳ ಒಂದು ಶುಭ ಸೂಚಕವಾಗಿ ಅವರಿಗೆ ಇವತ್ತು ಸನ್ಮಾನವನ್ನು ಇಟ್ಟುಕೊಂಡಿದ್ದೇವೆ. ಅಂದರೆ ಸಣ್ಣ ಪರಿಚಯ, ಅವರ ಮನೆಯ ಒಂದು ಅವರು ನಡೆದುಕೊಂಡು ಬಂದ ದಾರಿಯ ಒಂದು ಸಣ್ಣ ಪರಿಚಯವನ್ನು ನಾನು ಮಾಡ್ತಾ ಇದ್ದೇನೆ. ಕಾರ್ಕಳ ತಾಲೂಕು ನೆಲ್ಲಿಕಾರು ಗ್ರಾಮದ ಸುಬ್ಬಳಿಕೆ ಶ್ರೀಮತಿ ರತ್ನಾವತಿ Acharya ಮತ್ತು ಶ್ರೀ ದಾಮೋದರ Acharya ದಂಪತಿಗಳ ನಾಲ್ಕನೇ ಪುತ್ರನಾಗಿ ಜನಿಸಿ ಮುಂದೆ ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ನೆಲ್ಲಿಕಾರು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಪಡೆದು ಪದವಿ ಶಿಕ್ಷಣವನ್ನು ಬಜಗೋಳಿಯ ಸರ್ಕಾರಿ ಕಾಲೇಜಿನಲ್ಲಿ ಪೂರೈಸಿದ್ದೀರಿ. ಎರಡು ಸಾವಿರದ ಎರಡು ಸಾವಿರನೇ ಇಸವಿಯಿಂದ ಶ್ರೀ ಕ್ಷೇತ್ರದಲ್ಲಿ ವ್ಯವಸ್ಥಾಪಕನಾಗಿ ಸೇವೆಗೈದು ಗೈಲು ಸೇರಿದ್ದು ಎರಡೂವರೆ ದಶಕಗಳಿಂದ ಪ್ರಾಮಾಣಿಕವಾಗಿ ಕರ್ತವ್ಯ ನಿಷ್ಠೆಯಿಂದ ಎಲ್ಲರೊಂದಿಗೂ ಗೌರವಯುತವಾಗಿ ನಗುಮುಖದಿಂದ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇಲ್ಲಿ ಒಳಗಿನ ಅರ್ಚಕರಿಂದ ಹಿಡಿದು ಕ್ಷೇತ್ರಕ್ಕೆ ಬರುವಂಥ ಪರಿಚಾರಕರಿಂದ ಹಿಡಿದು ಕ್ಷೇತ್ರಕ್ಕೆ ಬರುವಂಥ ಎಲ್ಲ ಭಕ್ತರಿಗೆ ಸಹಿತ ಒಂದು ಸೇವೆ ಕೊಡುವ ವಿಚಾರದಲ್ಲಿ ಅಲ್ಲದೆ ಕ್ಷೇತ್ರಕ್ಕೆ ಮುಕ್ತಸರು ಬರುವ ಕೂಡ ಹಾಗೆ ಮೊಕ್ತಸರು ಬಂದು ಯಾವುದನ್ನು ಹುಡುಕಬೇಕಾಗಿಲ್ಲ, ಎಲ್ಲ ವ್ಯವಸ್ಥಿತವಾಗಿರ್ತದಲ್ಲಿ ಇದು. ಯಾಕಂದರೆ ನಾನೊಬ್ಬ ಮುಕ್ತಸನಾಗಿದ್ದುಕೊಂಡು ಕ್ಷೇತ್ರದಲ್ಲಿ ನೋಡಿದವ. ಆದರೆ ದಿನೇಶರ ಒಂದು ಅಚ್ಚುಕಟ್ಟುತನ ಅಂತ ಹೇಳಿದರೆ ಅದನ್ನು ನಾವು ಕೇವಲ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪ್ರಕಾಶರಿಗೆ ಗೊತ್ತುಂಟು. ಪ್ರಕಾಶರಿಗೆ ಇವತ್ತು ಕೂಡ ಒಂದು ಆಡಳಿತ ಮುಕ್ತಸರಾಗಿ ಹೊರಗೆ ಬಂದರೂ ಕೂಡ ದಿನೇಶರತ್ತ ಹೆಚ್ಚಿನ ಒಂದು ಸಂಪರ್ಕವನ್ನು ಇಟ್ಟುಕೊಂಡಿದ್ರು. ಯಾಕಂದರೆ ಅವರ ಅಚ್ಚುಕಟ್ಟುತನ, ಕೆಲಸದ ಅಚ್ಚುಕಟ್ಟುತನ ಇವತ್ತಿಗೆ ಎಲ್ರಿಗೂ ಇಲ್ಲಿ ಮಾರ್ಗದರ್ಶಿಯಾಗಿದೆ. ಅದರಿಂದಾಗಿ ಇನ್ನು ಮುಂದೆಗೆ ಕೂಡ ಅವರ ಇಪ್ಪತ್ತೈದು ವರ್ಷ ಇಲ್ಲಿ ಕಳೆದು ಹೋಯಿತು. ಅವರು ಬಹುಶಃ ಗೃಹಸ್ಥಾಶ್ರಮಕ್ಕೆ ಕಾಲಿಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ಹಾರೈಸಬೇಕು. ಗೃಹಸ್ಥರಾಗಿದ್ದುಕೊಂಡು ಕೂಡ ಕ್ಷೇತ್ರದ ಒಂದು ಸೇವೆಯನ್ನು ಮಾಡುವಂಥ ಅವಕಾಶ ಅವರಿಗೆ ಒದಗಿ ಬರಲಿ. ಅದಲ್ಲದೆ ಮುಂದೆ ಕೂಡ ಆಯುರಾರೋಗ್ಯ ಭಾಗ್ಯದ ಭಾಗ್ಯವನ್ನು ಆ ಮಹಾತಾಯಿ ಕರುಣಿಸಿ ಪರಿವಾರ ದೇವತೆಗಳೆಲ್ಲ ಅನುಗ್ರಹಿಸಿ ಕೊಡಲಿ ಅಂತೇಳಿ ಆಡಳಿತ ಮಂಡಳಿಯ ಪರವಾಗಿ, ಅದೇ ರೀತಿಯಲ್ಲಿ ನಿಮ್ಮೆಲ್ಲರ ಪರವಾಗಿ ನಾನು ಬೇಡ್ತಾ ಇದ್ದೇನೆ.
ನಮ್ಮ ಮ್ಯಾನೇಜರ್ ಅವರ ಒಂದೊಂದು ವಿಶೇಷ ಏನು ಅಂತಂದರೆ, ಅವರಿಗೆ ಒಂದು ಮೊಬೈಲ್ ಡೈರಿ ಇದ್ದಾಗೆ. ನಾನು ಯಾವಾಗ ಬೇಕಾದರೂ ಮ್ಯಾನೇಜರ್ಗಿಂತ ಅವ್ರ ನಂಬರ್ ಕೊಡಿ ಅಂದರೆ ಅವರು ಮೊಬೈಲ್ ನೋಡದೆ ಬಾಯ್ಪಾಠವಾಗಿ ಇಟ್ಕೊಂಡು ಅದನ್ನು ಎಲ್ಲರ ಒಂದು ಫೋನ್ ನಂಬರನ್ನು ನಮಗೆ ಒದಗಿಸ್ತಾರೆ. ಇದು ಅವರ ಒಂದು ವಿಶಿಷ್ಟ ಗುಣ. ಯಾಕಂತಂದರೆ ಎಲ್ಲರಿಗೂ ಇದು ಸಾಧ್ಯವಾಗುವುದಿಲ್ಲ. ನಾವಂತೂ ಮೊಬೈಲ್ ನಂಬರ್ ಕೇಳಬೇಕಾದ್ರೆ ಮೊಬೈಲ್ ಆನ್ ಮಾಡಿ ನಂಬರನ್ನು ಕಳಿಸುವುದು. ಅವರು ಹಾಗಲ್ಲ, ಬಾಯ್ಪಾಠವನ್ನು ಸುಮಾರು ಒಂದು ಸಾವಿರದಷ್ಟು ನಂಬರನ್ನು ಅವರು ಬಾಯ್ಪಾಠ ಇದೆ. ಅದೇ ರೀತಿ ಯಾವುದೇ ಒಂದು ಉತ್ಸವ ಆಗಲಿ, ದೀಪೋತ್ಸವ ಆಗಲಿ, ವಿಶೇಷ ಸಂದರ್ಭಗಳಲ್ಲಿ ಅವರು ಒಂದು ವಿಶೇಷ ಮುತುವರ್ಜಿ ವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದ್ದಾರೆ. ದಿನೇಶ್ ರೇ, ನಿಮಗೆ ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ, ಐಶ್ವರ್ಯ, ಗೃಹಸ್ಥಾಶ್ರಮಕ್ಕೆ ಕಾಲಿಡುವಂಥ ಭಾಗ್ಯ ಆ ಕಾಳಿಕಾಂಬೆಯು ಕರುಣಿಸಲಿ ಅಂತ ಮತ್ತೊಮ್ಮೆ ನಾವು ಬೇಡ್ತಾ ನಾವು ಮುಂದಿನ ಕಾರ್ಯಕ್ರಮಕ್ಕೆ ತೆರಳ್ತಾ ಇದ್ದೇವೆ.